ನಿಂತ್ಕೊಂಡಾಗ ಓಡ್ತಾಳೆ ಈಕಿ ಅಂತ. ಅಲ್ಲೇ ಚೆನ್ನಾಗಿ ಮಾಡಿದ್ವಿ ನೀವು. ನಾನು ಹುಷಾರ ಬಂದ್ ನೋಡ ಹೋದ.
ಅಂಕಲ್ ನೋಡಿಲ್ಲ.
ನೀನು ಹೊಲ್ಕೊಂಡೆ ಕೊಡ್ಕೋಬೇಕು ಇವಾಗ.
Hi friends, welcome to my YouTube channel. Friends, ಇವತ್ತು ನೋಡ್ತಾ ಇರ್ಬೋದು ಸಿಂಪಲ್ಲಾಗಿ ಒಂದು ಡಿಸೈನನ್ನು ತೋರ್ಸ್ ಮಾಡಿ ತೋರಿಸ್ತೀನಿ. ಅದಕ್ಕೆ ಪೈಪಿಂಗ್ ಮಾಡೋ ಅವಶ್ಯಕತೆಯೂ ಇಲ್ಲ, ಆಲ್ರೆಡಿ ಪೈಪಿಂಗ್ ಕೂಡ ರೆಡಿ ಆಗಿಬಿಡುತ್ತೆ. ಅದು ಯಾವ ಥರ ಅಂತ ಖಂಡಿತವಾಗ್ಲೂ ತೋರಿಸ್ಕೊಡ್ತೀನಿ. ಈ ಥರ ಏನೇ ಎರಡು ಇಂಚು ಬಟ್ಟೆನ ನನ್ನ ಸ್ಯಾರಿ ಬಟ್ಟೆನ ಕಟ್ ಮಾಡಿಬಿಟ್ಟು ಆಪೋಸಿಟ್ ಹೊಲಿಯೋಣ ಅಂತಂದ್ಬಿಟ್ಟು ಮೇನ್ ಫ್ಯಾಬ್ರಿಕಿಗೆ ನಾನು ಇನ್ನೂ ಲೈನಿಂಗನ್ನು ಅಟ್ಯಾಚ್ ಮಾಡಿಲ್ಲ. ಮೇನ್ ಫ್ಯಾಬ್ರಿಕಿಗೆ ನಾವು ಲೈನಿಂಗನ್ನು ಅಟ್ಯಾಚ್ ಮಾಡೋಕ್ಕಿಂತ ಮುಂಚೆನೇ ನಾವು ಇದನ್ನು ರೆಡಿ ಮಾಡ್ಕೋಬೇಕಾಗುತ್ತೆ. ಅಂದರೆ ಈ ಡಿಸೈನನ್ನು ನೋಡ್ತಾ ಇರ್ಬೋದು, ಎಷ್ಟು ಸಿಂಪಲ್ಲಾಗಿ ಡಿಸೈನನ್ನು ರೆಡಿ ಮಾಡ್ಬೋದು ಅಂತಂದ್ಬಿಟ್ಟು. ಇದು ಇದುವರೆಗೂ ಯಾರೆಲ್ಲ ಹೊಸದಾಗಿ ನೋಡ್ತಾ ಇದ್ದೀರಾ ನನ್ನ ಚಾನಲ್ನ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಹೇಳ್ತಾ ಬೆಲ್ಲೈಕನ್ನ ಪ್ರೆಸ್ ಮಾಡಿ ಆಲ್ ಅಂತ ಸೆಲೆಕ್ಟ್ ಮಾಡ್ಕೊಳ್ಳಿ. ನಾ ಹಾಕೋಂಥ ಪ್ರತಿಯೊಂದು ವೀಡಿಯೋಸು ನಿಮಗೆ ನೋಟಿಫಿಕೇಷನ್ ಬರುತ್ತೆ, ಆವಾಗ ನನ್ನ ವೀಡಿಯೋನ ಸಡನ್ನಾಗಿ ವಾಚ್ ಮಾಡ್ಬೋದು. ಇದಕ್ಕಿಂತ ಒಳ್ಳೊಳ್ಳೆ ವೀಡಿಯೋಸನ್ನು ಅಪ್ಲೋಡ್ ಮಾಡ್ತಾ ಇರ್ತೀನಿ. ಹೊಸ ಹೊಸ ನೀವು ಡಿಸೈನನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ಸಿಂಪಲ್ ಆದರೂ ಕೂಡ ತುಂಬ ಲುಕ್ ಕೊಡುತ್ತೆ ನನ್ನ ಇದು ಮಾಡುವಂಥ ಈ ಡಿಸೈನ್ ಬಂದು ನೋಡ್ತಾ ಇರ್ಬೋದು. ಇವಾಗೇನು ಕಂಗ್ಳ ನೆಕ್ ನೆಕ್ ಇದೆ ಅಲ್ವಾ, ಅಷ್ಟಕ್ಕೂ ನಾನು ಕೊಟ್ಕೊಂಡು ಬರ್ತಾಯಿದ್ದೀನಿ ಈ ಥರ ಒಂದು ಮಗ್ಗು ಮಾಡ್ಕೊತ. ನೋಡಿದ್ರಿ ಅಲ್ವಾ ಎಷ್ಟು ಸಿಂಪಲ್ಲಾಗಿ ಡಿಸೈನನ್ನು ರೆಡಿ ಮಾಡ್ಬೋದು ಅಂತ. ಬಿಗಿನರ್ಸಿಗಂತೂ ಇನ್ನೂ ತುಂಬ ಈಸಿ ಫ್ರೆಂಡ್ಸ್, ಪಟಾಪಟ್ ಅಂತ ಮಾಡ್ಬೋದು. ನೋಡಿದ್ರಿ ಅಲ್ವಾ, ಈ ಥರ ಒಂದು ಮಗ್ಗು ರೆಡಿ ಮಾಡಿಕೊಂಡು ಕೊಟ್ಕೊತ ಹೋಗಿ. ನಾವೇನು ಲೈನಿಂಗು ಅಟ್ಯಾಚ್ ಮಾಡಿದ್ಮೇಲೆ ಈ ಥರ ಒಂದು ಇನ್ಸಿಬಲ್ ಆಗಿ ನಾವು ಮಾಡೋದಕ್ಕೆ ಬರಲ್ಲ ಡಿಸೈನು. ಏನು ಲೈನಿಂಗು ಅಟ್ಯಾಚ್ ಮಾಡೋಕ್ಕಿಂತ ಮುಂಚೆನೇ ನಾವು ಲೈನಿಂಗಿಗೆ ಈ ಥರ ಒಂದು ಡಿಸೈನನ್ನು ನಾವು ಮಾಡ್ಕೋಬೇಕಾಗುತ್ತೆ. ನೋಡಿದ್ರಿ ಅಲ್ವಾ, ಅಷ್ಟು ಫಿನಿಶಿಂಗ್ ಏನೋ ಆಯಿತು. ಇವಾಗ ಎಕ್ಸ್ಟ್ರಾ ಏನು ಬಟ್ಟೆ ಇರುತ್ತೆ ಅಲ್ವಾ, ಅದನ್ನು ಕ್ಲೀನಾಗಿ ಕವರ್ ಮಾಡ್ಕೊತಾ ಇದ್ದೀನಿ. ಕ್ಲೀನಾಗಿ ಕಟ್ ಮಾಡಿಕೊಂಡು ಈ ಥರ ಒಂದು ರೆಡಿ ಮಾಡ್ಕೊತೀನಿ. ಇವಾಗ ನಾನು ಮೇನ್ ಫ್ಯಾಬ್ರಿಕ್ ಏನಿರುತ್ತೆ ಅಲ್ವಾ, ಅದನ್ನು ಇವಾಗ ಉಲ್ಟಾ ಮಾಡ್ಕೊಂಡ್ಬಿಟ್ಟು ಎರಡು ಆಪೋಸಿಟ್ಟು ನೋಡ್ತಾ ಇರ್ಬೋದು. ಮೇನ್ ಫ್ಯಾಬ್ರಿಕ್ಕು ಸೀದಾ ಇರಬೇಕು. ನಾನು ಲೈನಿಂಗಿಗೆ ಡಿಸೈನ್ ಹಚ್ಚಿದ್ನಲ್ವ, ಅದು ಕೂಡ ನಾನು ಉಲ್ಟಾ ಹಾಕ್ಕೊಂಡ್ಬಿಟ್ಟು ಎರಡು ಆಪೋಸಿಟಲ್ಲೇ ನಾವು ಈ ಥರ ಒಂದು ಹೊಲಿಗೆನ ಹಾಕೊಂಬಂದ್ಬಿಡಿ. ಆವಾಗ ನೀಟಾಗಿ ಕರೆಕ್ಟಾಗಿ ಕೂತ್ಕೊಂಡ್ಬಿಡುತ್ತೆ. ಡಿಸೈನ್ ಕೂಡ ಎಷ್ಟು ಪರ್ಫೆಕ್ಟಾಗಿ ಬರುತ್ತೆ ಅಂದರೆ ತುಂಬ ಪರ್ಫೆಕ್ಟಾಗಿ ನೀಟಾಗಿ ಬರುತ್ತೆ ಫ್ರೆಂಡ್ಸ್. ಅದನ್ನು ಕೂಡ ತೋರಿಸ್ತೀನಿ ನಿಮಗೆ.
ತುಂಬ ಸಿಂಪಲ್ ಅಂತಲೇ ಹೇಳ್ಬೋದು. ನಾನು ಕ್ಯಾನ್ವಾಸ್ ಕೂಡ ಹಾಕ್ತಿಲ್ಲ ಇದಕ್ಕೆ, ಕ್ಯಾನ್ವಾಸು ಯೂಸ್ ಮಾಡಿಲ್ಲ ಈ ಬ್ಲೌಸಿಗೆ ಬಂದು. ನೋಡ್ತಾ ಇರ್ಬೋದು, ಈ ಥರ ಒಂದು ಸ್ಟಿಚಿಂಗನ್ನು ಹಾಕೊಂಬಂದ್ಬಿಡಿ. ಪೈಪಿಂಗ್ ಮಾ ಮಾಡಿರ್ತೀವಲ್ವ, ಅದಕ್ಕಿಂತ ತುಂಬ ನೀಟಾಗಿ ಬರುತ್ತೆ ಫ್ರೆಂಡ್ಸ್, ತುಂಬ ನೀಟಾಗಿ ಬಂದುಬಿಡುತ್ತೆ. ಏನಪ್ಪ ಅಂದರೆ ಲೈನಿಂಗು ಒಂಚೂರು ಕಾಲು ಇಂಚ್ ಎಕ್ಸ್ಟ್ರಾ ನನಗೆ ನೆಕ್ಕನ್ನು ಬಿಡಬೇಕಾಗುತ್ತೆ. ಆವಾಗ ಮಾತ್ರ ನಮಗೆ ಮೆಜರ್ಮೆಂಟು ಪ್ರಕಾರ ನೀಟಾಗಿ ಬ್ಲೌಸ್ ಕೂಡ ಕೂರುತ್ತೆ ಅಂತಲೇ ಹೇಳ್ಬೋದು. ಯಾಕಪ್ಪ ಅಂದರೆ ರೆಡಿ ಪೈಪಿಂಗ್ ಇಲ್ಲೇ ಬಟ್ಟೆಲ್ಲೇ ನಾವು ಮಾಡ್ಕೊಳ್ಳೋ ಅವಶ್ಯಕತೆ ಇದೆ ಅಲ್ವಾ, ಅದಕ್ಕೋಸ್ಕರ ಒಂಚೂರು ಲೈನಿಂಗ್ ಬಂದು ಒಂಚೂರು ಕಾಲಿಂಚು ಸ್ವಲ್ಪ ಎಕ್ಸ್ಟ್ರಾ ನನಗೆ ನಾನು ಕಟ್ ಮಾಡಿ ಎತ್ತಿಟ್ಕೊಂಡಿದ್ದೆ. ಈ ಥರ ಸ್ಟಿಚಿಂಗ್ ಎಲ್ಲ ಆದಮೇಲೆ ಇವಾಗ ನೋಡ್ತಾ ಇರ್ಬೋದು, ಇವಾಗ ಟರ್ನ್ ಮಾಡ್ತೀನಿ. ಕೆಳಗಡೆ ಕೂಡ ನಾನು ಒಂದು ಹೊಲಿಗೆನ ಹಾಕೊಂಬಂದ್ಬಿಟ್ಟು ಟರ್ನ್ ಮಾಡಬೇಕು ಅಲ್ವಾ, ಅದನ್ನು ಕೂಡ ನಾನು ಕವರ್ ಮಾಡ್ತೀನಿ ಫ್ರೆಂಡ್ಸ್. ಈ ಥರ ಒಂದು ಹೊಲಿಗೆನ ಹಾಕೊಂಬಂದ್ಬಿಡಿ, ಆವಾಗ ನಮಗೆ ಟರ್ನ್ ಮಾಡೋಕ್ಕೆ ತುಂಬ ಈಸಿ ಆಗುತ್ತೆ. ಇದೇನಪ್ಪ ಅಂದರೆ ನಾನು ಯಾವಾಗಲೇ ಹೇಳ್ದಂಗೆ ಇದಷ್ಟು ಮಾಡೋಕ್ಕಿಂತ ಮುಂಚೆ ನಾವು ಡಿಸೈನನ್ನು ಹಚ್ಕೋಬೇಕಾಗುತ್ತೆ. ಆವಾಗ ಮಾತ್ರ ನಮಗೆ ಈ ಥರದ್ದೊಂದು ಡಿಸೈನು ಮತ್ತು ಪೈಪಿಂಗ್ ಕೂಡ ಸಿಗೋವಂಥದ್ದು ಚಾನ್ಸ್ ಇರುತ್ತೆ. ಎಕ್ಸ್ಟ್ರಾ ಏನು ಮೇನ್ ಫ್ಯಾಬ್ರಿಕ್ ಇರುತ್ತೆ ಅಲ್ವಾ, ಅದನ್ನು ಕೂಡ ನಾನು ರಿಮೂವ್ ಮಾಡ್ಕೊತ ಫಿನಿಶಿಂಗ್ ಕೊಟ್ಕೊತ ನಾನು ಬ್ಲೌಸನ್ನು ಟರ್ನ್ ಮಾಡ್ತೀನಿ ಇವಾಗ. ಇದು ನೆಕ್ ಕೂಡ ನಾನು ಮೇನ್ ಫ್ಯಾಬ್ರಿಕ್ ಇರುತ್ತೆ ಅಲ್ವಾ, ಅದನ್ನು ಕೂಡ ನಾನು ಕಟ್ ಮಾಡಿಕೊಂಡು ಸ್ವಲ್ಪ ನಾಚ್ ಹಾಕೋಬೇಕಾಗುತ್ತೆ ಫ್ರೆಂಡ್ಸ್. ನಾಚ್ ಹಾಕ್ಕೊಂಡ್ರೆ ನಮಗೆ ಟರ್ನ್ ಮಾಡಲಿಕ್ಕೆ ತುಂಬ ಫಿನಿಶಿಂಗ್ ಅಂತೂ ಸಖತ್ತಾಗಿ ಬರುತ್ತೆ. ನ್ಯಾಚ್ ಹಾಕೋಬೇಕು ಯಾವಾಗ್ಲೂ. ನ್ಯಾಚ್ ಹಾಕೊಂಡು ಹಾಕ್ಕೊಂಡಿಲ್ಲ ಅಂದರೆ ಅದು ಸ್ವಲ್ಪ ರಿಂಕಲ್ಸ್ ಬರೋದು ಅದು ಇದು ಅಂತ ಸ್ವಲ್ಪ ಫಿನಿಶಿಂಗ್ ಅಂತೂ ನೀಟಾಗಿ ಬರೋದಿಲ್ಲ. ಈ ಥರ ನೆಕ್ಕೆಲ್ಲ ಕಟ್ಟಾಗಿ ಕಟ್ ಮಾಡಿದ್ಮೇಲೆ ನೋಡ್ತಾ ಇರ್ಬೋದು, ಇದು ಒಂದು ನಾಚು ಅಂದರೆ ಕರ್ವ್ ಶೇಪ್ ಎಲ್ಲಿರುತ್ತೋ ಅಲ್ಲೊಂದು ನಾಚನ್ನು ಹಾಕ್ಕೊಂಬಿಡಿ. ಇವಾಗ ನೋಡಿ ಎಷ್ಟು ಸಖತ್ತಾಗಿ ಬರುತ್ತೆ ಅಂದರೆ ಬ್ಲೌಸು ತುಂಬ ಸಖತ್ತಾಗಿ ಬರುತ್ತೆ. ನೋಡಿದ್ರಿ ಅಲ್ವಾ ಎಷ್ಟು ಚೆನ್ನಾಗಿ ಬರುತ್ತೆ ಅಂತಂದ್ಬಿಟ್ಟು. ಇದು ಇಶ್ ನಮಗೆ ಪೈಪಿಂಗ್ ಎಷ್ಟು ಬೇಕೋ ಅಷ್ಟನ್ನು ಸ್ವಲ್ಪ ಫೋಲ್ಡ್ ಮಾಡ್ಕೊಂಬಿಟ್ಟು ಈ ಥರ ಟರ್ನ್ ಮಾಡ್ಕೋಬೇಕಾಗುತ್ತೆ. ಕರೆಕ್ಟಾಗಿ ನಾವು ಬಟ್ಟೆನ ಸ್ವಲ್ಪ ನೀಟಾಗಿ ಮಾಡ್ಕೋಬೇಕು. ಈ ಥರ ಮಾಡಿಕೊಂಡ್ರೆ ನಮಗೆ ಫಿನಿಶಿಂಗು ನೀಟಾಗಿ ಬರುತ್ತೆ. ಏನು ಮಗ್ಗಿರುತ್ತೆ ಅಲ್ವಾ, ಕರೆಕ್ಟಾಗಿ ಮೇನ್ ಫ್ಯಾಬ್ರಿಕ್ ಮೇಲ್ಗಡೆ ನಮಗೆ ಡಿಸೈನ್ ಕೂರಬೇಕು ಅಲ್ವಾ, ಆವಾಗ ಈ ಥರ ಒಂದು ಫೋಲ್ಡ್ ಮಾಡ್ಕೊತ ಫೋಲ್ಡ್ ಮಾಡ್ಕೊತ ನೀವು ಒಂದು ಹೊಲಿಗೆನ ಹಾಕೊಂಬಂದ್ಬಿಡಿ. ಆವಾಗ ಪರ್ಫೆಕ್ಟಾಗಿ ಎಷ್ಟು ನೀಟಾಗಿ ಬರುತ್ತೆ ಅಂದರೆ ಪೈಪಿಂಗು ಥರನೇ ಅದೇ ಥರ ರೆಡಿ ಆಗಿಬಿಡುತ್ತೆ. ಇವಾಗ ಹೊಸಬ್ರಿಗಂತೂ ಕಂಪಲ್ಸರಿ ಅಷ್ಟು ಫಿನಿಶಿಂಗ್ ಅಂತೂ ಬರುತ್ತೆ. ಎಷ್ಟು ಈಸಿ ಅಂತ ಅನ್ಕೋತೀರ ನೀವು ಹೊಸಬ್ರು ಕೂಡ. ನಿಮಗೆ ಪೈಪಿಂಗ್ ಕೂಡ ತೋರಿಸ್ತೀನಿ, ನಿಮಗೆ ಆ ವಿಡಿಯೋದಲ್ಲಿ ಕಾಣಿಸ್ತಾ ಇಲ್ಲ ಅಂದ್ಕೊಂಡಿದ್ದೀನಿ. ಆಗ ತೋರಿಸ್ತೀನಿ, ಎಲ್ಲ ಫಿನಿಶಿಂಗ್ ಆದಮೇಲೆ ಖಂಡಿತವಾಗ್ಲೂ ತೋರಿಸ್ತೀನಿ ನಿಮಗೆ ಪೈಪಿಂಗ್ ಎಷ್ಟು ನೀಟಾಗಿ ಬರುತ್ತೆ ಅಂದರೆ ತುಂಬ ನೀಟಾಗಿ ಬರುತ್ತೆ ಫ್ರೆಂಡ್ಸ್. ಒಂದೊಂದು ಏನಾದರೂ ಬೀಡ್ಸು ಅಟ್ಯಾಚ್ ಮಾಡಿಬಿಟ್ರೆ ಇನ್ನೂ ಸಖತ್ತಾಗಿ ಫಿನಿಶಿಂಗ್ ಅಂತೂ ಸಖತ್ತಾಗಿ ಬರುತ್ತೆ. ಈ ಥರ ಎಷ್ಟು ಬೇಕೋ ಅಷ್ಟು ನಾವು ಪೈಪಿಂಗನ್ನು ರೆಡಿ ಮಾಡ್ಕೋಬೋದು. ಈ ಥರ ಒಂದೊಂದೇ ಮಗ್ಗು ಸ್ವಲ್ಪ ಫೋಲ್ಡ್ ಮಾಡ್ಕೊತ ಫೋಲ್ಡ್ ಮಾಡ್ಕೊತ ನಾವು ಸ್ಟಿಚಿಂಗ್ ಮಾಡ್ಕೊತ ಹೋದರೆ ಸ್ವಲ್ಪ ನಿಧಾನ ಆದರೂ ಪರವಾಗಿಲ್ಲ. ಈ ಥರ ಒಂದು ಡಿಸೈನನ್ನು ಮಾಡಿದರೆ ಸಖತ್ತಾಗಿ ಬರುತ್ತೆ, ಫಿನಿಶಿಂಗ್ ಮಾತ್ರ ಸಖತ್ತಾಗಿ ಬರುತ್ತೆ ಫ್ರೆಂಡ್ಸ್. ನಮಗಂತೂ ತುಂಬ ಇಷ್ಟನೇ ಆಯಿತು ಇದು ಡಿಸೈನ್ ಕೂಡ, ಮತ್ತು ಈ ಥರ ಒಂದು ಮೆಥಡ್ಡು ಕೂಡ ತುಂಬ ಈಸಿ ಅನ್ನಿಸ್ತು. ಯಾಕಪ್ಪ ಅಂದರೆ ಹೊಸೊಬ್ರಿಗೆ ಪೈಪಿಂಗು ಅಷ್ಟು ಪರ್ಫೆಕ್ಟಾಗಿ ಬರೋದಿಲ್ಲ ಅಲ್ವಾ. ಈ ಥರ ಒಂದು ಮೆಥಡ್ಡು ಲೈನಿಂಗಿಗೆ ಈ ಥರ ಒಂದು ಮೆಥಡ್ ಫಾಲೋ ಮಾಡಿ ಖಂಡಿತವಾಗ್ಲೂ ಎಷ್ಟು ಫಿನಿಶಿಂಗ್ ಬರುತ್ತೆ ಅಂದರೆ ಅಷ್ಟು ಫಿನಿಶಿಂಗ್ ಬರುತ್ತೆ. ಖಂಡಿತವಾಗ್ಲೂ ವಿಡಿಯೋದಲ್ಲಿ ಕಾಣಿಸ್ತಿಲ್ಲ, ಬಟ್ ಇವಾಗ ತೋರಿಸ್ತೀನಿ ನೋಡಿ ನಿಮಗೆ ಯಾವ ಥರ ಬರುತ್ತೆ ಅಂದರೆ ಅಷ್ಟು ತುಂಬ ಚೆನ್ನಾಗಿ ಬರುತ್ತೆ. ನೋಡಿದ್ರಿ ಅಲ್ವಾ ಎಷ್ಟು ಸಖತ್ತಾಗಿ ಕಾಣಿಸುತ್ತೆ. ಈ ಥರ ಒಂದು ಒಂದೊಂದು ಸ್ಟಿಚ್ಚನ್ನು ಅಂದರೆ ಒಂದು ಬೀಡ್ಸ್ ಹಾಕ್ಬಿಟ್ಟು ಈ ಥರ ಒಂದು ಮಗ್ಗಿಗೆ ನಾವು ಬೀಡ್ಸ್ ಹಾಕಿ ಅಟ್ಯಾಚ್ ಮಾಡಿದರೆ ಇನ್ನೂ ಸಖತ್ತಾಗಿ ಕಾಣಿಸುತ್ತೆ ಫ್ರೆಂಡ್ಸ್, ತುಂಬ ಚೆನ್ನಾಗಿ ಕಾಣಿಸುತ್ತೆ. ನೋಡಿದ್ರಿ ಅಲ್ವಾ ಎಷ್ಟು ನೀಟಾಗಿ ಕಾಣಿಸುತ್ತೆ ಅಂದರೆ ಈ ಥರ ಬೀಡ್ಸ್ ಇರುತ್ತೆ ಇರುತ್ತೆ ಅಲ್ವಾ. ನಾನು ಮುತ್ತನ್ನು ತೊಗೊಂಡಿದ್ದೀನಿ. ನಿಮಗೆ ಗೋಲ್ಡ್ ಕಲರ್ ಬೀಡ್ಸ್ ಇತ್ತು ಅಂದರೆ ಅದು ಪರವಾಗಿಲ್ಲ. ನಾನು ಗ್ರೀನು ಪಕ್ಕ ಗ್ರೀನ್ ಇರೋದರಿಂದ ನಾನು ಮುತ್ತನ್ನು ಹಾಕ್ಕೊಂಡ್ಬಿಟ್ಟು ಒಂದೊಂದು ಕೂರಿಸ್ಕೊತ ಹೋಗ್ತೀನಿ.
ಓಕೆ ಫ್ರೆಂಡ್ಸ್, ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ. ಹಾಗೆ ಅಕ್ಕಪಕ್ಕದವ್ರಿಗೂ ಸ್ಟಿಚಿಂಗ್ ಅವರು ಮಾಡ್ತಾಯಿದ್ರೆ ಈ ಥರ ಒಂದು ಡಿಸೈನ್ ಅವ್ರಿಗೆ ಡಿಸೈನನ್ನು ಅವ್ರಿಗೆ ಶೇರ್ ಮಾಡಿ, ಅವ್ರಿಗೂ ಹೆಲ್ಪ್ ಆಗುತ್ತೆ ಅಂತ. ಬಿಗಿನರ್ಸಿಗಂತೂ ತುಂಬಾ ಹೆಲ್ಪ್ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. Thank you friends, thank you for watching ಅಂತ ಹೇಳ್ತಾ ಇಲ್ಲಿಗೆ ಈ ವಿಡಿಯೋನ ಮುಗಿಸ್ತಾ ಇರ್ತೀನಿ. ಮತ್ತು ಇಂಥ ಒಂದು ವೀಡಿಯೋಸ್ ಬರಬೇಕು ಅಂದರೆ ಖಂಡಿತವಾಗ್ಲೂ ನನ್ನ ಚಾನಲ್ನ ಪ್ಲಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಹೊಸ ಹೊಸ ವೀಡಿಯೋಸು ಖಂಡಿತವಾಗ್ಲೂ ಬರುತ್ತೆ ಅಂತ ಹೇಳ್ಬೋದು. ಈ ಥರ ಒಂದು ಮುತ್ತು ಹಾಕ್ಕೊಂಡು ಹೋದರೆ ತುಂಬ ಗ್ರ್ಯಾಂಡಾಗಿ ಕಾಣಿಸುತ್ತೆ, ಲುಕ್ಕು ಕೊಡುತ್ತೆ. ಸಿಂಪಲ್ ಡಿಸೈನು, ಟೈಮ್ ಕೂಡ ಅಷ್ಟು ಟೈಮ್ ಕೂಡ ಹಿಡಿ ಹಿಡಿಯೋದಿಲ್ಲ. ಪಟಾಪಟ ಅಂತ ಬ್ಲೌಸು ಮಾಡ್ಕೋಬೋದು. ನೋಡಿದ್ರಿ ಅಲ್ವಾ ಯಾವ ರೀತಿ ಬ್ಲೌಸ್ ರೆಡಿ ಆಯಿತು ಅಂತ ಅಂದ್ಬಿಟ್ಟು. Okay friends, bye bye.
ನಿಂತ್ಕೊಂಡಾಗ ಓಡ್ತಾಳೆ ಈಕಿ ಅಂತ.
ಅದೇ ಚಲೋ ಆಗೈತಿ ನಿಂಗವ್ವ.
ಯಾವ ಗಾಳಿ ಆಗುತ್ತೆ ಓಡಾಡ ಗಾಳಿ ನೋಡ, ನಾನು ಹುಷಾರ ಒಂದ್ ನೋಡ ಹೋದ. ಆಕಿ ಶಿಲ್ಪ ಕಡೆ ನೋಡ.
ಏ ನನ್ನ ಕಡೆ ನೋಡಿಲ್ಲ.
ನೋಡಿನವ ನಾನು ನಿನ್ ಕಡೆಗೆ ನೋಡ್ಕೊಂತ ನೋಡ್ಕೊಂತ ಹಿಂಗ್ ಹೋದೆ.